ಬಂದು ನೋಡ್ಬೇಕಷ್ಟೇ. ನಮ್ಮ ಕನ್ನಡ ಜನ ಬಂದು ನೋಡಬೇಕು, ಎಂಕರೇಜ್ ಮಾಡ್ಬೇಕಿಂತ ಫಿಲಮ್ನ. ಫುಲ್ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಫಿಲಮು. ಹೆಚ್ಚೆಚ್ಚು ಜನ ಬರಬೇಕು, ನೋಡಬೇಕು, ಸಿನಿಮಾನ ಎಂಕರೇಜ್ ಮಾಡಬೇಕು. Sumukha has done very good job. All the best ಎಲ್ಲ.
ಬ್ರದರ್, ನಿಜವಾಗ್ಲೂ manada kadalu ಸಿನಿಮಾ ನೋಡಿದೆ. ಸಿನಿಮಾ ಏನಂದ್ರೆ ಲಾಸ್ಟಲ್ಲಿ ಒಂಥರ ತುಂಬಾ ಕಾಡ್ಬಿಡುತ್ತೆ ಸರ್, ಒಂಥರ ಕಚ್ಗುಳಿ ಇಟ್ಬಿಡುತ್ತೆ. ಆ ಟ್ರಯಾಂಗಲ್ ಲವ್ ಸ್ಟೋರಿ ಏನಾಗುತ್ತೆ ಏನಾಗುತ್ತೆ ಅಂತ ಅಂದಾಗ ಕ್ಲೈಮ್ಯಾಕ್ಸ್ ಅಲ್ಲಿ ನಿಜವಾಗ್ಲೂ ಟ್ವಿಸ್ಟ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬದುಕಿನ ಬಗ್ಗೆ ಒಂದು ಮೆಸೇಜ್ ಹೇಳಿದ್ದಾರೆ. ಯೋಗರಾಜ್ ಭಟ್ರ ಸ್ಪೆಷಾಲಿಟಿನೇ ಅದು. ಅಂದ್ರೆ ಪ್ರತಿಯೊಂದು ಸಿನಿಮಾದಲ್ಲಿ ಏನಾದ್ರೂ ಒಂದು ಹೊಸ ವಿಷಯ, ಹೊಸ ಮೆಸೇಜು, ಒಂದು ಕಚ್ಗುಳಿ ಇಟ್ಬಿಡ್ತಾರೆ. ಅದಕ್ಕೆ ಅವರು ಒಂಥರ ಸ್ಪೆಷಲಿಸ್ಟ್ ಅಂತ ಹೇಳ್ಬೋದು. ಆಮೇಲೆ ಸಾಂಗ್ಸು ನಿಜವಾಗ್ಲೂ ತುಂಬಾ ಅದ್ಭುತವಾಗಿದೆ ಬ್ರದರ್. ಆ ಲಿರಿಕ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಆ ಸ್ಟೋರಿ, ಆ ಲೊಕೇಶನ್ಸ್ ನಿಜವಾಗ್ಲೂ ನಾನು ನೋಡೇ ಇಲ್ಲ ಬ್ರದರ್, ತುಂಬಾ ಅದ್ಭುತವಾಗಿದೆ. ಒಂಥರ ಬೇರೆ ತರ ಪ್ರಪಂಚ ಇದು ನಿಜವಾಗ್ಲೂ. ಆ manada kadalu, ಆ ಸಮುದ್ರ, ಆ ಮಳೆನಲ್ಲಿ ನೆಂದು ಬಂದಂಗೆ ಆಗ್ಬಿಡ್ತು ನಿಜವಾಗ್ಲೂ. ಕಾಡುತ್ತೆ ನಿಜವಾಗ್ಲೂ. ಇನ್ನೊಂದ್ಸಲ ನೋಡ್ಬೇಕು ಆಕ್ಚುಲಿ. ಅವ್ರ ರೈಟಿಂಗ್ ಎಷ್ಟು ಅದ್ಭುತವಾಗಿ ಬರೀತಾರೆ ಅಂದ್ರೆ ಅವ್ರ ರೈಟಿಂಗಿಗೆ ಫ್ಯಾನ್ ಬ್ರದರ್. ಸೂರ್ಯ ಅವರಾಗಿರ್ಬೋದು, ಯೋಗರಾಜ್ ಭಟ್ರ್ ಆಗಿರ್ಬೋದು, ಅವ್ರ ತರ ರೈಟಿಂಗ್ ಯಾರ ಕೈಲೂ ಮಾಡಕ್ ಸಾಧ್ಯ ಇಲ್ಲ. ಈಗ ಒಂದು ಫೈಟ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಆದ್ರೆ ಕತೆ ಅದ್ಭುತವಾಗಿದೆ. ಅದು ನನಗೆ ಇಷ್ಟ ಆಯ್ತು. ಆರ್ಟಿಸ್ಟ್ ಎಲ್ಲ ಹೊಸಬ್ರು ಬ್ರದರ್, ಒಂಥರ ಹಳಬರು ನೋಡ್ದಂಗೆ ಆಯ್ತು ನನಗೆ. ಅವರು ಹೊಸ ಹೀರೋ ಇದ್ದಂಗಿಲ್ಲ, ಒಂಥರ ಹಳೆ ಹೀರೋ ಅಂತ. ಯಾಕಂದ್ರೆ ನಮ್ಮ ಯೋಗರಾಜ್ ಭಟ್ರು ಪಳಗಿಸ್ಬಿಡ್ತಾರೆ. ಆ ಹೀರೋಯಿನ್ ಅಷ್ಟೇ, ಇಬ್ರು ಹೀರೋಯಿನ್ ಒಂಥರ ಥಿಯೇಟ್ರಿಂದ ಆಚೆ ಬಂದ್ರು ಮನ್ಸಲ್ಲಿ ಉಳಿತಾರೆ.
ಎಲ್ಲ ಮೂವಿ ಚೆನ್ನಾಗಿ ಬಂದಿದೆ. ಒಂಥರ ಮನ್ಸಿನ ಮಾತನ್ನ ಯೋಗರಾಜ್ ಭಟ್ರು ಬಿಚ್ಚಿ ಹೇಳಿದ್ದಾರೆ. ಹೊಸ ಪ್ರತಿಭೆಗಳು ಎಲ್ಲ, ಹೊಸ ಹೀರೋಯಿನ್ ಹೀರೋ ಎಲ್ಲ ಹೊಸಬ್ರು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಒಂಥರ ಹೊಸತನ ಅಂತ ಕಾಣಿಸೋಕ್ಕಿಂತ ಹೆಚ್ಚಾಗಿ ಎಲ್ಲ ಒಳ್ಳೆ ಹೊಸ ಹುರುಪು, ಬದುಕತ್ನ ಬಗ್ಗೆ, ಪ್ರೀತಿ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ. ಬದುಕದ್ ಕಲಿಬೇಕು ಅನ್ನೋದ್ರ ಬಗ್ಗೆ ಚೆನ್ನಾಗಿದೆ.
ಸರ್, ತುಂಬಾ ಚೆನ್ನಾಗಿತ್ತು ಸಿನಿಮಾ. ಅವತ್ತು ಮುಂಗಾರು ಮಳೆ, ಇವತ್ತು manada kadalu. ಅವತ್ತು ಮಳೆ ಒಳಗೆಲ್ಲ ನೆನೆಸಿದ್ರು, ಇವತ್ತು ಸಮುದ್ರಕ್ಕೆ ಡೈರೆಕ್ಟ್ ಕರ್ಕೊಂಡು ಹೋಗ್ಬಿಟ್ಟವ್ರೆ. ನಮ್ಮ ಯೋಗರಾಜ್ ಸರ್ ಇತ್ತೀಚಿನ ಇದರಲ್ಲಿ ನನಗೆ love story, cute cute love story, ಅವ್ರ ತರಲೆ ತುಂಟಾಟಗಳು ಕೆಲವು ಮಿಸ್ ಮಾಡ್ಕೊಂಡಿದ್ದೆ. ಈ ಸಿನಿಮಾದಲ್ಲಿ ಎಲ್ಲ ಇಡೀ ನಿಮಗೆ ನೋಡಿರ್ಬೋದು, ನಮಗೆ ಜಾಗನೇ ಸಿಕ್ಕಿಲ್ಲ ಅಂದ್ರೆ ಇನ್ನು ಯಾವ ಮಟ್ಟಕ್ಕೆ ಸಿನಿಮಾ ಚೆನ್ನಾಗಾಗಿದೆ ಅಂತ. ಒಂದ್ ಕಡೆ ಮನ್ಸಾರೆ ಖುಷಿಯಿಂದ ಒಬ್ಬ ಆಡಿಯನ್ಸ್ ಆಗಿ ಆಚೆ ಬರ್ತಾ ಇದ್ದೀನಿ ಸರ್ ಈ ಸಿನಿಮಾ ನೋಡಿ.
ಓಕೆ, ಫ್ಯಾಮಿಲಿ ನೋಡ್ಬೋದಾ, ಯಾವ ತರ?
ಎಲ್ಲ ಫ್ಯಾಮಿಲಿ, ಕಾಲೇಜ್ ಹುಡುಗರು, ಎಲ್ಲ ಮಿಡಲ್ ಕ್ಲಾಸ್, ಲೋ ಕ್ಲಾಸ್ ಎಲ್ಲರೂ ಈ ಸಿನಿಮಾ ನೋಡ್ಬೋದು, ಫುಲ್ ಎಂಜಾಯ್ ಮಾಡ್ಬೋದು ಸರ್.
ಓಕೆ, ಒಂದೇ ಒಂದು ಡೈಲಾಗ್ ಕೊಡಿರಿ ಬಸ್, ಯಾವ್ದಾನ ನಿಮ್ ಸ್ಟೈಲೆಲ್ಲ ಹೊಡೀರಿ, ಏನಾದ್ರೂ ಒಂದು ಮಾತಾಡಿ.
ಸರ್ ಸರ್, ಏನ್ ಡೈಲಾಗ್ ಎಲ್ಲ ಏನು ಬರಲ್ಲ. ಈಗಿನ ಸಿನಿಮಾ ಮಾಡ್ತೀವಿ, ನಮ್ದು ಸಿನಿಮಾ ರಿಲೀಸ್ ಆದಾಗ ಎಲ್ಲ ಡೈಲಾಗು ಹೇಳ್ಬಿಡ್ತೀವಿ sir. Okay, thank you.
ಈ ಕಡೆ ಬನ್ನಿ, ಅಲ್ಲಿ ಪ್ಲೀಸ್ ಬರ್ತಿದೆ.
Okay, thank you sir. ಎಲ್ಲರೂ ಕೂಡ manada kadalu ಸಿನಿಮಾ ನೋಡಿ. ನನಗಂತೂ ಜಾಗ ಸಿಗದೆ ಮೆಟ್ಲ ಮೇಲೆ ಕೂತ್ಕೊಂಡು ಸಿನಿಮಾ ನೋಡಿದ್ದೀನಿ. ನಿಮಗೂ ಜಾಗ ಸಿಗುತ್ತೆ, ಹೆಂಗೆ ನೋಡ್ಕೊಂಡು ಜಾಗ ಮಾಡ್ಕೊಂಡು ಸಿನಿಮಾ ನೋಡಿ. Thank you.